ಇತಿಹಾಸ ಬಲ್ಲವನು ಇತಿಹಾಸ ಸೃಷ್ಟಿ ಮಾಡ್ತಾನೆ ಅನ್ನೋಂಥ ಮಾತು ಸರ್ವಕಾಲಿಕ. ಹೀಗಾಗಿ ರಾಮನ ಇತಿಹಾಸವನ್ನು ಇಂದಿನ ಪೀಳಿಗೆಗೆ ತಿಳಿಸಲೇಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ವೇಳೆ ಬಳ್ಳಾರಿಯ ವಾಸವಿ ಶಾಲೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾವಿಲ್ಲಿ ನನ್ನ ಬಲಭಾಗ ನೋಡ್ತಿರ್ಬೋದು. ಈಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ರಾಮ, ಹನುಮ, ಸೀತಾ, ಲಕ್ಷ್ಮಣ ಈ ರೀತಿಯಾದಂಥ ವಿಶೇಷವಾದಂಥ ಉಡುಗೆಗಳನ್ನು ಹಾಕುವ ಮೂಲಕ ರಾಮನ ಪರಿಕಲ್ಪನೆಯಲ್ಲಿ ರಾಮ ಹೀಗಿದ್ದ, ಸೀತಾಮಾತೆ ಕೂಡ ಹೀಗಿದ್ದರು, ಹನುಮಂತ ಹೀಗಿದ್ದ ಅನ್ನೋದ್ರ ಬಗ್ಗೆ ಎಲ್ಲ ಪರಿಕಲ್ಪನೆಯ ಚಿತ್ರಣವನ್ನು ಮಕ್ಕಳಿಗೆ ತೋರಿಸ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಇದ್ರ ಜೊತೆಗೆ ಏನಂತಂದರೆ ಒಂದು ಥರ್ಮಕೋಲ್ ಮಾದರಿಯಲ್ಲಿ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಯಾವ ರೀತಿ ನಿರ್ಮಾಣ ಆಗ್ತಿದೆ, ಯಾವ ರೀತಿಯ ಸ್ಟ್ರಕ್ಚರ್ ಇದೆ, ಅದನ್ನು ಕೃತಕವಾಗಿ ನಿರ್ಮಾಣ ಮಾಡೋ ಮೂಲಕ ಈ ರೀತಿಯಾಗಿ ಇದೆ. ಇದೆಲ್ಲವೂ ಕೂಡ ಮುಂದಿನ ಪೀಳಿಗೆಗೆ, ನಮ್ಮ ಭವಿಷ್ಯತ್ತಿನ ಮಕ್ಕಳಿಗೆ ತಿಳಿಯಬೇಕು ಅನ್ನೋಂಥ ಉದ್ದೇಶದಿಂದ ಶಾಲೆಯಲ್ಲಿ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹೇಳಿದಂತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ದೇಶಾದ್ಯಂತ ಹಬ್ಬದ ವಾತಾವರಣ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನೋಂಥ ಉದ್ದೇಶ ಇತ್ತು. ಅದರ ಭಾಗವಾಗಿ ಇದೀಗ ಈ ಶಾಲೆಯಲ್ಲಿ ಇಷ್ಟೆಲ್ಲ ವೇಷಭೂಷಣ ಹಾಕುವ ಮೂಲಕ ರಾಮನ ಪರಿಕಲ್ಪನೆಯನ್ನು ಪ್ರತಿಯೊಬ್ಬ ಮಕ್ಕಳಿಗೂ ಗೊತ್ತಾಗಬೇಕು. ಇದು ಪರಿಕಲ್ಪನೆ ಅಲ್ಲ, ಇದು ನಡೆದಂಥ ಘಟನೆ ಅನ್ನೋದ್ರ ಬಗ್ಗೆ ಸಾರಿ ಸಾರಿ ಹೇಳ್ತಕ್ಕಂಥ ಕೆಲಸವನ್ನು ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ಶಿಕ್ಷಕರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಶಾಲಾ ಮುಖ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೇಳಬನ್ನಿ. ಸರ್, ಈ ಕಾನ್ಸೆಪ್ಟ್ ಏನು ಸರ್?
ಇದು ಕಾನ್ಸೆಪ್ಟ್ ಬಂದು ರಾಮಾಯಣ ಬಗ್ಗೆ, ಶ್ರೀರಾಮನ ಬಗ್ಗೆ ನಮ್ಮ ಯಂಗರ್ ಜನ್ರೇಷನ್ಗೆ, ಹುಡುಗರಿಗೆಲ್ಲ ಗೊತ್ತಾಗಬೇಕು ಅಂತೇಳಿ ಮೇಯ್ನ್ ನಮ್ಮ ಮೋದಿಯವರ ಉದ್ದೇಶ ಏನಿದೆಯೋ ಅದನ್ನೇ ನಾವು ಮಾಡಬೇಕಂತೇಳಿ ಎಲ್ಲ ಅಂದ್ಕೊಂಡು ನಮ್ಮ ಆಡಳಿತ ಮಂಡಳಿ ಡೆಸಿಷನ್ ತಗೊಂಡಿದ ಮೇಲೆ ಈ ಥರ ನಾವು ಮಾಡ್ತಾಯಿದ್ದೀವಿ.
ಏನು ಅನಿಸುತ್ತೆ ಸರ್ ಮಕ್ಕಳಿಗೆ?
ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಗೊತ್ತಾಗಬೇಕು. ರಾಮ ಅಂದರೆ ಏನು, ಲಕ್ಷ್ಮಣ ಅಂದರೆ ಏನು, ಸೀತಾ ಆಂಜನೇಯ ಅಂದರೆ ಏನು, ಅವ್ರು ಏನು ಅವ್ರ ಕ್ಯಾರೆಕ್ಟರ್ಸ್ ಏನು, ಯಾವ ಥರ ಅವರು ಪುರಾಣ ಕಾಲದಲ್ಲಿ ಇದ್ದರು ಅಂಥೇಳಿ ಗೊತ್ತಾಗಬೇಕು ಅಂತೇಳಿ ಮೇಯ್ನ್ ಉದ್ದೇಶ ಅದಿತ್ತು. ಯಾಕಂದರೆ ಮಕ್ಕಳಿಗೆ ತಿಳಿಬೇಕು ನಮ್ಮ ಸಂಸ್ಕೃತಿ, ನಮ್ಮ ಓಲ್ಡ್ ಜನ್ರೇಷನ್ಸಲ್ಲಿ ಏನಿತ್ತು ಅಂಥೇಳಿ ಅದೇ ಮೇಯ್ನ್ ಉದ್ದೇಶ ನಮಗೆ. ಆಮೇಲೆ ಈ ಮುಂದಕ್ಕೆ ಕೂಡ ಈ ಥರ ಕಾರ್ಯಕ್ರಮಗಳು ಚೆನ್ನಾಗಿ ಮಾಡಬೇಕು, ನಮ್ಮ ಹಿಂದೂ ಸಂಸ್ಕೃತಿ ಸಂಬಂಧಪಟ್ಟಿದ್ವೆಲ್ಲ ಇರಬೇಕು ಇಂಡಿಯನ್ ಸಂಸ್ಕೃತಿಗೆ ಅಂಥೇಳಿ ಒಂದು ಉದ್ದೇಶದಿಂದನೇ ಇದು ಮಾಡ್ತಾಯಿದ್ದೀವಿ.
ಇದು ಶಾಲಾ ಮುಖಂಡರು ಹೇಳ್ತಕ್ಕಂಥ ಒಂದು ಮಾತು ಏನಂತಂದರೆ, ಆ ಮಕ್ಕಳಿಗೆ ಎಲ್ಲದಕ್ಕೂ ಎಲ್ಲರಿಗೂ ಎಲ್ಲ ಮಕ್ಕಳಿಗೂ ಕೂಡ ರಾಮನ ಇತಿಹಾಸ ಗೊತ್ತಾಗಬೇಕು, ಪೌರಾಣಿಕ ಹಿನ್ನೆಲೆ ಗೊತ್ತಾಗಬೇಕು ಅನ್ನೋದು ಒಂದು ಉದ್ದೇಶದಿಂದ ಶಾಲಾ ಮಕ್ಕಳಿಗಾಗಿ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದೇವೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.